Channel Maruti Nayaka motivations. ಏನಪ್ಪ ಇವತ್ತು ಹೊಲದಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ ಅಂತಿದ್ರ? ಒಂದು ಶಾಕಿಂಗ್ ನ್ಯೂಸ್ ರೀ. ಹಾಗೆ ಪಿಕ್ಚರ್ಗೆ ಹೋಗಿ ಮನೆಗೆ ಹೋಗ್ತಾ ಇದ್ದೆ, ಬಟ್ ಒಂದು ನಾನು ಒಂದು ಪ್ರೊಮೋ ನೋಡಿದೆ, ಅದೇ ಮಾಳು ನಿಪನಾಳ್ ಅವ್ರದ್ದು. ಸೊ ಇವತ್ತಿನ ಬಿಗ್ ಬಾಸ್ ಅಪ್ಡೇಟ್ ಏನಪ್ಪ ಅಂದರೆ, ಮಾಳು ನಿಪನಾಳ್ ಇವತ್ತು ಮನೆಯಿಂದ ಹೊರಗೆ ಬಂದಿದ್ದಾರೆ. ತುಂಬಾ ಬೇಜಾರಾಗುತ್ತೆ, ಯಾಕಂದರೆ ಅವ್ರಕ್ಕಿಂತ ಇನ್ನೂ ಏನಪ್ಪ ಅಂತಂದರೆ ಇವತ್ತು ಮಾಳು ನಿಪನಾಳ್ ಅವರು ಹೊರಗೆ ಬಂದಿದ್ದಾರೆ, ಅದೇ ತುಂಬ ಬೇಜಾರಾದ ವಿಷಯ. ಸೊ ಇವತ್ತಿನ ಬಿಗ್ ಬಾಸ್ ಎಲಿಮಿನೇಷನ್ ಇರೋದ್ರಿಂದ ಕಿಚ್ಚ ಸುದೀಪ್ ಅವ್ರ ಪಂಚಾಯತಿ ನಡೆಸಿಲ್ಲ ಈ ವಾರ. ನಿನ್ನೆ ನೋಡಿದಾಗೆ ಸೂರಜ್ ಅವರೊಂದು ಶಾಕಿಂಗ್ ಎಲಿಮಿನೇಷನ್ ಆದರು. ಇವತ್ತು ಕೂಡ ಮಾಳು ನಿಪನಾಳ್ ಅವರು ಎಲಿಮಿನೇಷನ್ ಆಗಿದ್ದಾರೆ. ತುಂಬ ಅಂದರೆ ತುಂಬ ಕರ್ನಾಟಕಕ್ಕೆ ಇದು ಒಂದು ಉತ್ತರ ಕರ್ನಾಟಕದ ಮಂದಿಗೆ ಒಂದು ಬೇಸರದ ಸಂಗತಿ. ಯಾಕಂದರೆ ಅದಕ್ಕಿಂತ ಅವರಲ್ಲಿರುವಂಥ ಇನ್ನೂ ವೀಕ್ ಇರುವಂತಹ ಎಲ್ಲ ಸ್ಪರ್ಧಿಗಳು ಅದರಲ್ಲಿದ್ದಾರೆ ಬಿಗ್ ಬಾಸಲ್ಲಿ. ಬಟ್ ಮಾಳು ನಿಪನಾಳ್ ಒಂದು ಒಳ್ಳೆಯ ಸ್ಪರ್ಧಿ. Okay, all the best Malu Nipnal. ಮುಂದಿನ ಒಂದು ಜೀವನ ಸುಖಕರಲಾಗಿಲ್ಲ ಅಂತ ನಾವು ಕೂಡ ಬಯ- ಬಯಸುತ್ತಾ ಇವತ್ತಿನ ಅಪ್ಡೇಟ್ ಇದಾಗಿತ್ತು. ಸೊ ಮುಂದಿನ ವಿಡಿಯೋಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.